ಹಾಯ್ ಎಲ್ರಿಗೂ, ಆಶಾರ್ವಿ ವ್ಲಾಗಲ್ಲಿ ಇವತ್ತು ಒಂದು ಸಿಹಿಯಾದ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಹೇಗೂ ಕೃಷ್ಣ ಜನ್ಮಾಷ್ಟಮಿ ಇದೆ ಮುಂದೆ, ಇದನ್ನು ನೀವು ಟ್ರೈ ಮಾಡ್ಬೋದು. ಹೇಗೆ ಮಾಡಿದ್ದು ನೋಡಿ. ನಾನಿಲ್ಲಿ ಮೊದಲಿಗೆ 1.25 ಕಪ್ಪಷ್ಟು ಅಕ್ಕಿಯನ್ನು ನೆನೆಸಿಟ್ಟಿದ್ದೆ. ಅಂದರೆ 1 ಕಪ್ ಅಂತ ನೆನೆಸಿದ್ದು ಒಂದು ಸ್ವಲ್ಪ ಜಾಸ್ತಿ ಇದೆ. ಇದನ್ನು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಇದನ್ನು ರುಬ್ಕೊಳ್ಬೇಕು. ನೈಸಾಗಿ ರುಬ್ಬಿದ್ರೂ ಆಗ್ತದೆ, ಅಥವಾ ಸ್ವಲ್ಪ ತರಿ ತರಿಯಾಗಿ ಬೇಕಾದರೂ ನೀವು ರುಬ್ಕೊಳ್ಬೋದು. ಇದರಲ್ಲಿ ನಾವು ಇವಾಗ ಒಂದು ಪಾಯಸವನ್ನು ರೆಡಿ ಮಾಡ್ಕೊಳ್ಬೇಕು. ನೋಡಿ, ನಾನೀಗ ರುಬ್ಬಿದ್ದನ್ನು ಈ ಬಾಣಲೆಗೆ ಸೇರಿಸ್ತಾ ಇದ್ದೇನೆ. ನೋಡಿ, ನಾನಿಷ್ಟು ತರಿ ತರಿಯಾಗಿ ರುಬ್ಬಿದ್ದೇನೆ. ನೀವು ಬೇಕಂದರೆ ನೈಸ್ ಕೂಡ ರುಬ್ಬೋದು, ಅಥವಾ ನೀವು 1 ಕಪ್ಪು ಅಕ್ಕಿ ಹಿಟ್ಟಲ್ಲಿ ಕೂಡ ಮಾಡ್ಬೋದು. ಇದಕ್ಕೆ ಒಂದು 2 ಗ್ಲಾಸಷ್ಟು ನೀರು ಹಾಕ್ಕೊಂಡು, ಅಂದರೆ ಒಂದು 2 ಕಪ್ಪಷ್ಟು ನೀರನ್ನು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ನಾವು ಕಾಯಿಸ್ಕೊಳ್ಬೇಕು. ನಾವು ಉಂಡೆ ಅಂದರೆ ಕಡುಬು ಎಲ್ಲ ಮಾಡುವಾಗ ಯಾವ ರೀತಿ ಕಾಯಿಸ್ತೇವೆ ಆ ರೀತಿ ಇದನ್ನು ಕಾಯಿಸ್ಕೊಳ್ಬೇಕು. ಇದು ಕಾಯಿಸಿ ಆದ ನಂತರ ಏನು ಮಾಡೋದು ಅಂತ ನಾನು ಹೇಳ್ತೇನೆ. ಇದು ಬೇಗ ಆಗ್ತದೆ ಸ್ವಲ್ಪ ಮಾಡಿರೋದ್ರಿಂದ. ನೀವು 1 ಕಪ್ ಅಕ್ಕಿಯಲ್ಲಿ ಮಾಡಿದರೆ ಉಂಟಲ್ಲ, ನಿಮಗೆ ಒಂದು 5-6 ಜನ ತಗೊಳ್ಬೋದು, ಈ ಪಾಯಸವನ್ನು ಸವಿಬೋದು, ಅಷ್ಟು ಆಗ್ತದೆ ಇದರಲ್ಲಿ. ಇಲ್ಲೀಗ ನೋಡಿ ಗಟ್ಟಿ ಆಗ್ತಾ ಬಂತು. ಇದು ಚೆನ್ನಾಗಿ ಗಟ್ಟಿ ಆದ ನಂತರ ನಾವು ಉಂಡೆ ರೀತಿ ಮಾಡ್ಕೊಳ್ಬೇಕು. ಅದಕ್ಕೆ ಮೊದಲು ನಾವಿಲ್ಲಿ ಹಬೆ ಅಂದರೆ ಸ್ಟೀಮ್ ಪಾತ್ರೆಯನ್ನು ಇಲ್ಲಿ ಇಡಬೇಕು. ನಾವಿಲ್ಲಿ ಅಟ್ಟಿ ಪಾತ್ರವನ್ನು ಇಟ್ಟಿದ್ದೇವೆ. ಈಗ ನಾನು ಈ ರೀತಿಯಾದ ಒಂದು ಚಕ್ಕುಲಿ ಮುಟ್ಟನ್ನು ತಗೊಂಡಿದ್ದೇನೆ. ಇದರಲ್ಲಿ ನೋಡಿ ಸೇಮಿಗೆ ಹೋಲನ್ನು ಇಲ್ಲಿ ಹಾಕಿದ್ದೇನೆ. ಸ್ವಲ್ಪ ದಪ್ಪ ಸೇಮಿಗೆ ಮಾಡ್ತೇವಲ್ಲ ಆ ರೀತಿಯ ಹೋಲನ್ನು ಇಲ್ಲಿ ಹಾಕಿದ್ದೇನೆ. ನಂತರ ಇದನ್ನು ನಾವು ತಟ್ಟೆಗೆ ಈ ರೀತಿ ಪ್ರೆಸ್ ಮಾಡಿಕೊಂಡು ಸೇಮಿಗೆಯನ್ನು ಮಾಡ್ಕೊಳ್ಬೇಕು. ನಾನಿಲ್ಲಿ ಮಾಡೋದು ಈ ರೀತಿ. ನೀವು ಇನ್ನೂ ಬೇಗ ಆಗಬೇಕು ಅಂತಿದ್ದರೆ ಡೈರೆಕ್ಟಾಗಿ ಕಾಯಿ ಹಾಲಿಟ್ಟಾಗ ಮಾಡ್ಬೋದು. ಅದನ್ನು ನಾನು ಮುಂದೆ ಹೇಳ್ತೇನೆ ಹೇಗೆ ಅಂತ. ಹಾಗೆ ಮಾಡೋದ್ರಿಂದ ಸ್ವಲ್ಪ ನಿಮಗೆ ಅದು ಮೆತ್ತಗಾಗಿ ಸ್ವಲ್ಪ ಹೊತ್ತಿಗಾಗುವಾಗ ಹಿಟ್ಟು ಮತ್ತು ಕಾಯಿ ಹಾಲೆಲ್ಲ ಒಟ್ಟಿಗೆ ಆಗ್ತದೆ. ಈ ರೀತಿ ಮಾಡೋದ್ರಿಂದ
ಉದುರುದುರಾಗಿ ಬರ್ತದೆ.
ಇದನ್ನು ನಾವು ಸೇಮಿಗೆನ ಈ ರೀತಿ ಮಾಡಿ ಆದ ನಂತರ ಹಬೆಯಲ್ಲಿ ಇದನ್ನು ಬೇಯಿಸ್ಕೊಳ್ಬೇಕು. ನಾವು ಉಂಡೆನ ಯಾವ ರೀತಿ ಬೇಯಿಸ್ಕೊಳ್ತೇವೆ ಅದೇ ರೀತಿ ಹಬೆಯಲ್ಲಿ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಒಂದು 20 ನಿಮಿಷ ಎಲ್ಲ ಸಾಕು. ಇದನ್ನೀಗ ನಾನು ಬೇಯಲಿಕ್ಕೆ ಇಟ್ಟಾಗ ಒಂದು ಇಡೀ ಕಾಯಿಯನ್ನು ನಾನಿಲ್ಲಿ ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಕಾಯಿ ಹಾಲನ್ನು ನಾವು ರೆಡಿ ಮಾಡ್ಕೊಳ್ಳುವ. ಮಿಕ್ಸಿ ಜಾರಿಗೆ ನಾನು ಕಾಯಿಯನ್ನು ತುರಿದದನ್ನು ಸೇರಿಸ್ತಾ ಇದ್ದೇನೆ. ಇಡೀ ಕಾಯಿ ಇದೆ ಇದರಲ್ಲಿ, ಒಂದು ಮೀಡಿಯಮ್ ಗಾತ್ರದ್ದು. ಇದನ್ನು ತುರಿದಾದ ನಂತರ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮೊದಲಿನ ಕಾಯಿ ಹಾಲನ್ನು ತೆಗಿಬೇಕು. ನಾನಿಲ್ಲಿ 1.5 ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಂಡಿದ್ದೇನೆ. ಈಗ ನೋಡಿ, ದಪ್ಪ ಕಾಯಿ ಹಾಲನ್ನು ಫಸ್ಟಿಗೆ ನಾವು ತೆಗೆದುಕೊಳ್ಬೇಕು. ಈಗ ಒಂದು ತೋಪಿಗೆ ನಾನಿಲ್ಲಿ ಅಂದರೆ ಒಂದು ಪಾತ್ರಕ್ಕೆ ಸ್ಟ್ರೈನರ್ ಸಹಾಯ ಕೂಡ ನೀವು ತಗೊಳ್ಬೋದು. ನಾನಿಲ್ಲಿ ಒಂದು ಕಾಟನ್ ಬಟ್ಟೆಯನ್ನು ಹಾಕ್ಕೊಂಡಿದ್ದೇನೆ. ಇದನ್ನು ಹಾಕ್ಕೊಂಡು ಮಿಕ್ಸಿ ಜಾರಲ್ಲಿ ಏನು ನಾವು ರುಬ್ಬಿದ್ದೆವು ಕಾಯಿಯನ್ನು, ಅದನ್ನು ಈ ಬಟ್ಟೆಗೆ ಹಾಕ್ಕೊಂಡು ಚೆನ್ನಾಗಿ ಹಿಂಡಿ ಕಾಯಿ ಹಾಲನ್ನು ತೆಗಿತಾ ಇದ್ದೇನೆ. ಇದು ನಮಗೆ ಮೊದಲನೇ ಕಾಯಿ ಹಾಲು.
ಲಾಸ್ಟಿಗೆ ಹಾಕಲಿಕ್ಕಿರೋದು. ಇದನ್ನು ಈಗ ಚೆನ್ನಾಗಿ ಹಿಂಡಬೇಕು. ಈ ರೀತಿ ಮಾಡೋದ್ರಿಂದ ರುಚಿ ತುಂಬ ಚೆನ್ನಾಗಿರ್ತದೆ. ನೀವು ಈ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಈ ಒಂದು ಪಾಯಸವನ್ನು ನೀವು ರೆಡಿ ಮಾಡ್ಕೊಳ್ಬೋದು. ಈ ಕರಾವಳಿ ಭಾಗದಲ್ಲಿ, ಮಲೆನಾಡು ಭಾಗದಲ್ಲೆಲ್ಲ ಇದನ್ನು ತುಂಬ ಜನ ಇಷ್ಟಪಟ್ಟು ಮಾಡ್ತಾರೆ, ತಿಂತಾರೆ. ಅಷ್ಟು ಟೇಸ್ಟ್ ಚೆನ್ನಾಗಿರ್ತದೆ. ಮಾಮೂಲು ಒಂದೇ ರೀತಿ ಪಾಯಸ ತಿನ್ನೋ ಬದಲು ಈ ರೀತಿ ಡಿಫ್ರೆಂಟಾಗಿ ಒಂದು ಸತಿ ಟ್ರೈ ಮಾಡಿ. ಹೆಚ್ಚಿನವರಿಗೆ ಇದ್ರದ್ದು ಗೊತ್ತಿಲ್ಲ, ಕೆಲವರಿಗೆಲ್ಲ ಗೊತ್ತಿರ್ತದೆ. ಈಗ ನೋಡಿ, ಎರಡನೇ ಸತಿ ನಾನು ಏನು ನಾವು ಕಾಯಿ ಹಾಲು ತೆಗೆದು ಉಳಿದ ಪುಂಟೆ ಇರ್ತದಲ್ಲ, ಅದನ್ನು ಈ ಮಿಕ್ಸಿ ಜಾರಿಗೆ ಹಾಕ್ಕೊಂಡು 1.5 ಕಪ್ಪಷ್ಟು ಬೆಲ್ಲವನ್ನು ಸೇರಿಸ್ತಾ ಇದ್ದೇನೆ. ಅದಾದ ನಂತರ 1 ಗ್ಲಾಸಷ್ಟು ನೀರು ಹಾಕ್ಕೊಂಡು ವಾಪಸ್ ನಾನು ರುಬ್ತಾ ಇದ್ದೇನೆ. ನೀವು ಬೆಲ್ಲವನ್ನು ಕಾಯಿ ಹಾಲು ಕುದಿಸುವಾಗ ಬೇಕಾದರೆ ಹಾಕ್ಕೊಳ್ಬೋದು. ಆದರೆ ಬೆಲ್ಲದಲ್ಲಿ ಕಸ ಏನಾದರೂ ಎಲ್ಲ ಇದ್ದರೆ ನಾವು ಈ ರೀತಿ ಮಾಡೋದ್ರಿಂದ ಅದನ್ನು ಕೂಡ ನಾವು ಸ್ಟ್ರೈನ್ ಮಾಡಿದಾಗೆ ಆಗ್ತದೆ. ಅದಕ್ಕೋಸ್ಕರ ಎರಡನೇ ಕಾಯಿ ಹಾಲು ತೆಗೆಯುವಾಗ ನಾನು ಬೆಲ್ಲವನ್ನು ಈ ಮಿಕ್ಸಿ ಜಾರಿಗೆನೆ ಹಾಕ್ಕೊಂಡದ್ದು. ನಿಮಗೆ ಹೇಗೆ ಅನುಕೂಲ ಆಗ್ತದೆ ನೀವು ಆ ರೀತಿ ಮಾಡ್ಕೊಳ್ಬೋದು. ಈಗ ಎರಡನೇ ಕಾಯಿ ಹಾಲನ್ನು ನಾನಿಲ್ಲಿ ತೆಗೆದು ಇಡ್ತಾ ಇದ್ದೇನೆ. ಇದರಲ್ಲಿ ಬೆಲ್ಲ ಕೂಡ ಇದೆ ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ರೆಸಿಪಿಯನ್ನು ನೀವು ಮಾಡಿದರೆ ಉಂಟಲ್ಲ, ಆವಾಗವಾಗ ಮಾಡಬೇಕು ಅಂತ ಅನಿಸ್ತದೆ, ಅಷ್ಟು ಟೇಸ್ಟ್ ಚೆನ್ನಾಗಿರ್ತದೆ. ಸ್ವಲ್ಪ ಕೆಲಸ ಜಾಸ್ತಿ ಅಂತ ಅನಿಸ್ತದೆ, ಆದರೆ ತಿಂದರೆ ಉಂಟಲ್ಲ ತುಂಬ ಟೇಸ್ಟ್ ಚೆನ್ನಾಗಿರ್ತದೆ. ಈಗ ಎರಡು ಕಾಯಿ ಹಾಲು ರೆಡಿ ಆಯಿತು, ಫಸ್ಟ್ ಮತ್ತು ಸೆಕೆಂಡ್ ಕಾಯಿ ಹಾಲು. ಸೆಕೆಂಡ್ ಕಾಯಿ ಹಾಲನ್ನು ಕುದಿಲಿಕ್ಕೆ ಇಡಬೇಕು. ಅದಕ್ಕಿಂತ ಮೊದಲು ನಾವಿಲ್ಲಿ ಬೇಯಲಿಕ್ಕೆ ಇಟ್ಟಿದ್ದ ಸೇಮಿಗೆ ಏನಿದೆ ಅದು ಬೆಂದಿದೆ ಅಂತ ನೋಡುವ. ನೋಡಿ, ಇದು ಚೆನ್ನಾಗಿ ಬೆಂದಿದೆ, ಕೈಗೆಲ್ಲ ಅಂಟುತ್ತಾ ಇಲ್ಲ, ಚೆನ್ನಾಗಿ ಇದು ಬೆಂದಿದೆ. ಇದನ್ನು ಸ್ವಲ್ಪ ತಣ್ಣಗಾದ ನಂತರ ಆಮೇಲೆ ನಾವು ಅದನ್ನು ಬೇರೆ ಬೇರೆ ಮಾಡ್ಕೊಳ್ಬೇಕು. ಅಷ್ಟರಲ್ಲಿ ನಾನಿಲ್ಲಿ ನೋಡಿ ಎರಡನೇ ಕಾಯಿ ಹಾಲನ್ನು ಇಟ್ಟಿದ್ದೇನೆ. ಇದು ಸಣ್ಣಕ್ಕೆ ಕುದಿ ಬರಲಿ. ಕುದಿ ಬಂದ ಮೇಲೆ ಇದನ್ನು ನಾವು ಸೇರಿಸ್ಕೊಳ್ಳೋದು. ನಾನೀಗ ಈ ರೀತಿ ಮಾಡೋದು ನಿಮಗೆ ಲಾಂಗ್ ಪ್ರೊಸೀಜರ್ ಅಂತ ಅನಿಸಿದರೆ, ನಾನು ಆವಾಗ ಯಾವ ರೀತಿ ಸೇಮಿಗೆ ಏನು ಮಾಡಿದೆ ಅದನ್ನು ನೀವು ಈಗ ಇಟ್ಟಿದ್ದಲ್ಲ ಅದಕ್ಕೆ ಡೈರೆಕ್ಟಾಗಿ ಒತ್ತಬೋದು. ಹಬೆಯಲ್ಲಿ ಬೇಯಿಸೋ ಕೆಲಸ ಇಲ್ಲ, ಆಗ ಅಷ್ಟು ಟೈಮ್ ಉಳಿತದೆ ನಿಮಗೆ. ಆದರೆ ಅದು ಸ್ವಲ್ಪ ಹೊತ್ತಾಗುವಾಗ ನಿಮಗೆ ಫುಲ್ ಮೆಲ್ಟಾಗಿ ಮಂದಾಗ್ತದೆ. ಈ ರೀತಿ ನೀವು ಹಬೆಯಲ್ಲಿ ಬೇಯಿಸಿ ಹಾಕಿದರೆ ನಿಮಗೆ ಇದು ಮಾರನೇ ದಿನಕ್ಕಿಟ್ಟರೂ ಕೂಡ ಉದುರುದುರಾಗಿಯೇ ಇರ್ತದೆ. ಎಷ್ಟು ನೀವು ಸೌಟು ಹಾಕಿದರೂ ಇದೇ ರೀತಿ ಇರ್ತದೆ, ಏನದು ಮಿಕ್ಸ್ ಆಗೋದಿಲ್ಲ. ಅದಕ್ಕೋಸ್ಕರ ಈ ರೀತಿಯನ್ನು ಮಾಡೋದು. ಇದೀಗ ನೋಡಿ ಚೆನ್ನಾಗಿ ಕುದಿ ಬರಬೇಕು. ಈ ಸೆಕೆಂಡ್ ಕಾಯಿ ಹಾಲಲ್ಲಿ ಚೆನ್ನಾಗಿ ಕುದಿ ಬಂದ ನಂತರ ಇದಕ್ಕೆ ನಾವು ಏನು ಫಸ್ಟ್ ಕಾಯಿ ಹಾಲು ತೆಗೆದಿಟ್ಟಿದ್ದೆವು ಅದನ್ನು ಸೇರಿಸ್ಕೊಳ್ಬೇಕು. ಈಗ ಇದಕ್ಕೆ ನಾನು ಕುದಿ ಬರ್ತಾ ಇದೆ, 1 ಚಮಚದಷ್ಟು ಏಲಕ್ಕಿ ಪುಡಿಯನ್ನು ಹಾಕ್ಕೊಂಡಿದ್ದೇನೆ. ಅದಾದ ನಂತರ 1-2 ಚಮಚದಷ್ಟು ಗೋಡಂಬಿಯನ್ನು ಕೂಡ ಸೇರಿಸ್ಕೊಂಡಿದ್ದೇನೆ. ಈ ಗೋಡಂಬಿಯನ್ನು ನೀವು ತುಪ್ಪದಲ್ಲಿ ಕೂಡ ಚೆನ್ನಾಗಿ ಹುರಿದು ಸೇರಿಸ್ಕೊಳ್ಬೋದು. ನಾನಿಲ್ಲಿ ಹಸಿಯಾಗಿಯೇ ಹಾಕ್ಕೊಂಡಿದ್ದೇನೆ, ನೀವು ತುಪ್ಪದಲ್ಲಿ ಫ್ರೈ ಮಾಡಿ ಕೂಡ ಹಾಕ್ಕೊಳ್ಬೋದು. ಈಗ ನೋಡಿ ಇದು ಕುದಿ ಬರ್ತಾ ಉಂಟು. ನಾವೀಗ ಫಸ್ಟ್ ಹಾಲು ತೆಗೆದಿಟ್ಟಿದ್ದೇವಲ್ಲ ಅದನ್ನು ಸೇರಿಸ್ಕೊಳ್ಬೇಕು. ಇದೇ ರೀತಿ ನೀವು ಮಾಡಿ, ತುಂಬ ಟೇಸ್ಟ್ ಚೆನ್ನಾಗಿರ್ತದೆ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ನನ್ನ ವೀಡಿಯೋವನ್ನು ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬರ್ ಮಾಡ್ಕೊಂಡು ಅದಾದ ನಂತರ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ನೋಡಿ ಇವಾಗ ರುಚಿಯಾದ hallittu payasa ರೆಡಿ ಆಯಿತು. ಇದಕ್ಕೆ hallittu payasa ಅಂತ ಹೇಳ್ತಾರೆ, ತುಳುವಲ್ಲಿ ಪೇರಡ್ಯಾ ಪಾಯಸ ಅಂತ ಕೂಡ ಹೇಳ್ತಾರೆ ಈ ಕಡೆ ಎಲ್ಲ.
ಇದನ್ನು ನೀವು ಸಹ ಟ್ರೈ ಮಾಡಿ. ಈ ಅಷ್ಟಮಿಗೆ ಇದನ್ನು ನೀವು ಮಾಡಿ. ತುಂಬ ರುಚಿಯಾದ ಒಂದು ಸಾಂಪ್ರದಾಯಿಕವಾದ ಪಾಯಸ ಇದು. ಹಾಗೆ ಯಾರಾದರೂ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್, ಯಾರಿಗಾದರೂ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಯವರಿಗೆ ಶೇರ್ ಕೂಡ ಮಾಡಿ, ಕಮೆಂಟ್ ಕೂಡ ಮಾಡಿ. Thank you. ಚೆನ್ನಾಗಿ ಬಂದಿದೆ ಅಲ್ಲ? Thank you.